ಹಾಯ್, ನಾನು Sandeep from Tech in Kannada. ನಾನು ನಿಮಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ನಮಗೆ ತುಂಬ ಜನಕ್ಕೆ DSLRನಲ್ಲಿ ಆಟೋ ಇಟ್ಕೊಂಡ್ಬಿಟ್ಟು ಆಟೋಮೆಟಿಕ್ ಆಗದೆ ಫೋಕಸ್ಸು, aperture, ISO ಎಲ್ಲ ಆಟೋಮೆಟಿಕ್ ಆಗಿ ಸೆಟ್ ಮಾಡ್ಕೊಂಡ್ಬಿಡುತ್ತೆ. ಆಟೋದಲ್ಲಿ ತೆಗೆಯೋದಕ್ಕೆ ಎಲ್ರಿಗೂ ಬಂದ್ಬಿಡುತ್ತೆ. ಆದರೆ ಮ್ಯಾನ್ಯುವಲಲ್ಲಿ photography ಯನ್ನು ತೆಗೆಯೋದು ತುಂಬ ಇಂಪಾರ್ಟೆಂಟು. ಆ್ಯಕ್ಚುಯಲ್ photography ನ ನಾವು ಮ್ಯಾನ್ಯುವಲ್ ಕಲಿತ್ರೆ ಮಾತ್ರ ನಮಗೆ ಒಂದು photography ಯಲ್ಲಿ light ಎಷ್ಟಿದೆ, ಲೈಟಿಗೆ ISO ಎಷ್ಟು ಅಡ್ಜಸ್ಟ್ ಮಾಡ್ಕೊಬೇಕು, aperture ಎಷ್ಟಿರಬೇಕು, ಇದನ್ನೆಲ್ಲ ಒಂದು ಐಡಿಯಾ ಬರುತ್ತೆ ನಾವು ಮ್ಯಾನ್ಯುವಲಲ್ಲಿ ಈ ಒಂದು photography ಯನ್ನು ಕಲಿತ್ರೆ. ಹಾಗಾಗಿ ನಾನು ನಿಮಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ಮ್ಯಾನ್ಯುವಲಲ್ಲಿ ISO, aperture ಮತ್ತು ಈ ಒಂದು shutter speed ಇದನ್ನು ಯಾವ ರೀತಿ ಮ್ಯಾನ್ಯುವಲಲ್ಲಿ ತೆಗೆಯೋದು ಅಂತ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ tech in Kannada ಫೇಸ್ಬುಕ್ ಪೇಜ್ಗೆ ಲೈಕ್ ಮಾಡಿಲ್ಲ ಅಂದರೆ ಮತ್ತು ನಮ್ಮ tech in Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿ. ಮೊದಲಿಗೆ ನೀವು ನೋಡ್ಬೋದು, ಇಲ್ಲಿ ನಾನು ಈ ಒಂದು DSLRನ ನಾನೀಗ ಫಿಕ್ಸ್ ಮಾಡಿದ್ದೀನಿ. ಈ ಒಂದು DSLR ನೀವು ನೋಡ್ಬೋದು, ಇಲ್ಲಿ ಕೆಳಗಡೆ 1/30 ಅನ್ನೋದು ಏನಿದೆ ಇಲ್ಲಿ, ಅದು shutter speed ಮತ್ತು ಇನ್ನೊಂದು f1.8 ಅಂತ ಏನಿದೆ ಅದು aperture ಮತ್ತು ISO 500 ಅಂತ ಇದೆ. ನೀವು ಇಲ್ಲಿ ನೋಡ್ಬೋದು, ಅದು ISO ಅಂದರೆ ಈ ಒಂದು ಸೆನ್ಸಾರ್ನ ಸೆನ್ಸಿಟಿವಿಟಿ. ನೀವು ನೋಡ್ಬೋದು, ಈ photo ದಲ್ಲಿ ಏನು ನೋಡ್ತಾ ಇದ್ದಾರೆ ವಿಡಿಯೋ ತೆಗಿಬೇಕಾದ್ರೆ ಒಂದು ಅಲ್ಲಿ ನೋಡ್ಬೋದು ಒಂದು ಬೌಲ್ ಇದೆ, ಆ ಕಡೆ ಲ್ಯಾಪ್ಟಾಪ್ ಇದೆ ಮತ್ತು ಒಂದು ವಾಚ್ ಇದೆ. ನಿಮ್ಗೆ ಕಾಣ್ತಾನೆ ಇಲ್ಲ light, ಏನಕ್ಕೆ ಅಂದರೆ light ತುಂಬ ಜಾಸ್ತಿ ಇದೆ. ಆ light ತುಂಬ ಜಾಸ್ತಿ ಇರೋದ್ರಿಂದ ನಿಮ್ಗೆ ಅದೇನು ಕಾಣ್ತಾ ಇಲ್ಲ. ಈಗ ನೀವು ಸೆಟ್ಟಿಂಗ್ ಯಾವ ರೀತಿ ನೋಡ್ಬೋದು, ಫೋಕಸ್ ಕೂಡ ಮಾಡ್ಬೋದು ನೀವು. ಸೆಟ್ಟಿಂಗಲ್ಲಿ ನೀವು ಏನು ಮಾಡಬೇಕು ಅಂದರೆ light ತುಂಬ ಜಾಸ್ತಿ ಅಂದರೆ ಎರಡು ಮಾಡ್ಬೋದು ನೀವು. ಒಂದು ನೀವು ನೋಡ್ಬೋದು ISO 500 ಇದೆ ಅಲ್ವಾ, ISOವನ್ನು ನೀವು ಕಮ್ಮಿ ಮಾಡ್ಬೋದು, ಒಂದು ಸೆನ್ಸಿಟಿವಿಟಿಯನ್ನು ಕಮ್ಮಿ ಮಾಡ್ಬೋದು. ನೋಡ್ಬೋದು, ಕಮ್ಮಿ ಮಾಡಿದ ತಕ್ಷಣ ನಿಮಗೆ ಅಲ್ಲಿರುವಂಥ ಎಲ್ಲ ವಸ್ತುಗಳು ಸಹ ಕಾಣೋಕ್ಕೆ ಶುರುವಾಯಿತು. ಅದು ಬಿಟ್ಬಿಟ್ಟು ಇನ್ನೊಂದು ಮಾಡ್ಬೋದು ನೀವು ನೋಡ್ಬೋದು, ISO ಮತ್ತೆ ನಾನು 500ಕ್ಕೆ ಹಾಕ್ತೀನಿ. 500ಕ್ಕೆ ಹಾಕಿದ ನಂತರ ನೀವು ಶಟರ್ ಸ್ಪೀಡನ್ನು ಕೂಡ ನೀವು ಜಾಸ್ತಿ ಮಾಡಿದ್ರೆ ಅದು ಕೂಡ ಸೇಮ್ ನಿಮಗೆ ನೋಡ್ಬೋದು, ಅದು ಕೂಡ ವರ್ಕ್ ಆಗುತ್ತೆ. ಒಂದು ನೀವು ISOವನ್ನು ಕಮ್ಮಿ ಮಾಡಬೇಕಾಗತ್ತೆ ಅಥವಾ ಶಟರ್ ಸ್ಪೀಡನ್ನು ಜಾಸ್ತಿ ಮಾಡಬೇಕಾಗತ್ತೆ. ಶಟರ್ ಸ್ಪೀಡನ್ನು ಜಾಸ್ತಿ ಮಾಡಿದಾಗ ಏನಾಯಿತು ಅಂದರೆ shutter speed ಜಾಸ್ತಿ ಆದಾಗ light ಸ್ವಲ್ಪ ಕಮ್ಮಿ ಎಂಟರ್ ಆಗುತ್ತೆ, ತುಂಬ ಕಮ್ಮಿ ಎಂಟರ್ ಆಗುತ್ತೆ ಈ ಒಂದು ಸೆನ್ಸರ್ಗೆ. ಆ ಕಾರಣಕ್ಕೆ ನಿಮಗೆ light ತುಂಬ ಜಾಸ್ತಿ ಇದ್ರೂ ಕಮ್ಮಿ ಎಂಟರ್ ಆಗೋದ್ರಿಂದ ನಿಮಗೆ ಈ ಒಂದು ಕ್ಲಿಯರ್ ಇಮೇಜ್ ಸಿಗುತ್ತೆ. ಅದೇ ರೀತಿ ISOನು ಕೂಡ ನೀವು ಕಮ್ಮಿ ಮಾಡೋದ್ರಿಂದ ನಿಮಗೆ ಈ ಒಂದು ಸೆನ್ಸಿಟಿವಿಟಿ ಕಮ್ಮಿ ಆಗಿಬಿಟ್ಟು ಒಂದು ಕ್ಲಿಯರ್ ಇಮೇಜ್ ಸಿಗುತ್ತೆ. ಈ ರೀತಿ ಎರಡನ್ನು ನೀವು ಅಡ್ಜಸ್ಟ್ ಮಾಡ್ಬೋದು. ಇದಲ್ಲದೆ ನೀವು ನೋಡ್ಬೋದು ಇಲ್ಲಿ f1.8 ಅಂತದೆ. ಏನಕ್ಕೆ ಅಂದರೆ aperture ತುಂಬ ಕಮ್ಮಿ ಇದೆ. ಅದನ್ನು aperture ನ ಕೂಡ ನೀವು ನೋಡಿ, aperture ನ ಆ್ಯಕ್ಚುಲಿ ಈ ಒಂದು ವ್ಯೂ ಫೈಂಡರ್ಗೆ ಹಾಕ್ಬಿಟ್ಟೆ ನೀವು ಜಾಸ್ತಿ ಕಮ್ಮಿ ಮಾಡಬೇಕಾಗತ್ತೆ. ನೋಡ್ಬೋದು, ನಾನು aperture ನ ತುಂಬ ಕಮ್ಮಿ ಮಾಡ್ತೀನಿ. ಈಗ aperture ಕಮ್ಮಿ ಮಾಡಿದಾಗ ಈ ಒಂದು ನೀವು ನೋಡ್ಬೋದು ಇಲ್ಲಿ, ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು aperture ಕಮ್ಮಿ ಆದ ತಕ್ಷಣ ಒಂದು ಸಣ್ಣದ ಹೋಲ್ ಸಣ್ಣದ ಓಪನ್ ಆಗುತ್ತೆ, ಒಂದು ಏನಿದೆ ಸಣ್ಣದ ಓಪನ್ ಆಗುತ್ತೆ. ಈಗ ನೀವು ವ್ಯೂ ಫೈಂಡರ್ ಹಾಕಿ ನೋಡ್ಬೋದು, light ತುಂಬ ಕಮ್ಮಿ ಆಗಿರುವಂಥದ್ದು. ಈಗ ಏನು ಮಾಡಬೇಕು ಅಂದರೆ ನಾನು ಇನ್ನೂ ಒಂಚೂರು ಕಮ್ಮಿ ಮಾಡ್ಬಿಡ್ತೀನಿ aperture ನ.
ನೋಡ್ಬೋದು ನಾನು 11ಕ್ಕೆ ಹಾಕ್ಬಿಟ್ಟಿದ್ದೀನಿ. aperture ಕಮ್ಮಿ ಆದಂಗೆ ಏನಾಯಿತು ಅಂದರೆ light ತುಂಬ ಕಮ್ಮಿ ಬರ್ತಿದೆ. ಈ ರೀತಿ ನೀವೇನು ಮಾಡಬೇಕು ಅಂದರೆ ಈ ಒಂದು ಸಮಯದಲ್ಲಿ ನೋಡ್ಬೋದು, ಒಂದು ISOವನ್ನು ನೀವು ಜಾಸ್ತಿ ಮಾಡಿದ್ರೆ ಅದೇ ರೀತಿ light ಜಾಸ್ತಿ, ಸೆನ್ಸಿಟಿವಿಟಿ ಜಾಸ್ತಿ ಆಗುತ್ತೆ. ಆಗ ಒಂದು ಕ್ಲಿಯರ್ ಇಮೇಜ್ ಬರುತ್ತೆ. ಅಥವಾ ನೀವು ISOವನ್ನು ಕಮ್ಮಿನೇ ಇಟ್ಟು 500 ಇರಲಿ ಬೇಕಾದ್ರೆ ಅಂದ್ಬಿಟ್ಟು ಬೇಕಾದರೆ ಶಟರ್ ಸ್ಪೀಡನ್ನು ನೀವು ಕಮ್ಮಿ ಮಾಡ್ಬೋದು. shutter speed ಕಮ್ಮಿ ಆದಾಗ light ಜಾಸ್ತಿ ಎಂಟರ್ ಆಗುತ್ತೆ. ಇದೇ ರೀತಿ ಒಂದು ಕ್ಲಿಯರ್ ಇಮೇಜ್. ನೀವು ಒಂದು ಇನ್ನೊಂದಕ್ಕೆ ಇಂಟರ್ ಕನೆಕ್ಟೆಡ್ ಆಗಿರುತ್ತೆ. ನೀವು ಒಂದು ಕಮ್ಮಿ ಆಯಿತು ಅಂದರೆ ಇನ್ನೊಂದನ್ನು ಜಾಸ್ತಿ ಮಾಡಬೇಕಾಗುತ್ತೆ, ಒಂದನ್ನು ಜಾಸ್ತಿ ಮಾಡಿದ್ರೆ ಇನ್ನೊಂದನ್ನು ಕಮ್ಮಿ ಮಾಡಬೇಕಾಗುತ್ತೆ. ನೀವೀಗ ನೋಡ್ಬೋದು, ಇದು ಆ್ಯಕ್ಚುಲಿ shutter speed ಮತ್ತು ISO ಒಂದು ಅಂಥದ್ದು ಎರಡು ಕೂಡ ಇಂಟರ್ ಕನೆಕ್ಟೆಡ್. ಈಗ ನಿಮಗೆ ಅಪರ್ಚರಿಗೆ ಬರ್ತೀನಿ. aperture ಏನಪ್ಪ ಅಡ್ವಾಂಟೇಜ್ ಅಂದರೆ ನೀವು ಇಲ್ಲಿ ನೋಡ್ಬೋದು, aperture ನಾನು ನಿಮಗೆ ಫಸ್ಟು ಒಂದು ನೋಡ್ಬೋದು. ಫಸ್ಟ್ ಇದಕ್ಕೆ ಒಂದು ನಿಮಗೆ ಮೊದಲು aperture 16 ನೀವು ಇಲ್ಲಿ ನೋಡ್ಬೋದು. ಈ ಒಂದು ಏನಿದೆ aperture 16 ಇಟ್ಬಿಟ್ಟು ನಿಮ್ಗೆ ಇಮೇಜ್ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ನೋಡ್ಬೋದು. ಈಗ ಇದನ್ನು ಫಸ್ಟು ನಾನು ಅಡ್ಜಸ್ಟ್ ಮಾಡ್ಕೋತೀನಿ. ISO ಸ್ವಲ್ಪ ಜಾಸ್ತಿ ಮಾಡ್ತೀನಿ. ನೀವು ನೋಡ್ಬೋದು ನಿಮಗೆ ಈ ಒಂದು ಫೋಟೋದಲ್ಲಿ ಒಂದು ಬೌಲ್ ಏನಿದೆ, ಈ ಒಂದು ಬೌಲ್ ಕೂಡ ತುಂಬ ಚೆನ್ನಾಗಿ ಕಾಣ್ತಿದೆ. ಈ ಒಂದು ಫಿಡ್ಜೆಟ್ ಸ್ಪಿನ್ನರ್ ಕೂಡ ತುಂಬ ಒಂದು ಕ್ಲಿಯರಾಗಿ ಕಾಣ್ತಾ ಇದೆ. ಮತ್ತು ಈ ಒಂದು ನೀವು ನೋಡ್ಬೋದು ವಾಚ್ ಕೂಡ ಇದೆ, ವಾಚ್ ಕೂಡ ಕ್ಲಿಯರಾಗಿ ಕಾಣ್ತಾ ಇದೆ. ಬಟ್ ನೀವೇನಾದರೂ ಈಗ ಅಪರ್ಚರ್ನ ತುಂಬ ಕಮ್ಮಿ ಮಾಡಿದ್ರಿ ಅಂತ ಅನ್ಕೊಳ್ಳಿ. ಈಗ aperture ತುಂಬ 16 ಇದೆ, ಅಪರ್ಚರ್ನ ನೀವು ಕಮ್ಮಿ ಮಾಡ್ತೀನಿ. ಈಗ ನಾನು ಅಪರ್ಚರ್ನ ಕಮ್ಮಿ ಮಾಡಿದ್ರೆ ಏನಾಗುತ್ತೆ ಅಂತಂದರೆ light ತುಂಬ ಜಾಸ್ತಿ ಎಂಟರ್ ಆಗುತ್ತೆ. ನೋಡ್ಬೋದು ಫುಲ್ ವೈಟ್ ಆಗಿಬಿಡುತ್ತೆ. ಈಗ ನೀವು ನೋಡ್ಬೋದು ಫುಲ್ಲು ವೈಟ್ ಆಗಿಬಿಟ್ಟಿದೆ. ಈಗ ನಾವು ಈ ಒಂದು ಸೆನ್ಸಿಟಿವಿಟಿಯನ್ನು ಕಮ್ಮಿ ಮಾಡಬೇಕಾಗುತ್ತೆ. ಸೆನ್ಸಿಟಿವಿಟಿಯನ್ನು ಕಮ್ಮಿ ಮಾಡಬೇಕು ಮತ್ತು ಶಟರ್ ಸ್ಪೀಡನ್ನು ಸ್ವಲ್ಪ ಜಾಸ್ತಿ ಮಾಡ್ತೀನಿ. ಶಟರ್ ಸ್ಪೀಡನ್ನು ಸ್ವಲ್ಪ ಜಾಸ್ತಿ ಮಾಡಿ ನೀವು ನೋಡ್ಬೋದು, ನಾನೀಗ ಈ ಒಂದು ಬೌಲಿಗೆ ಫೋಕಸ್ ಮಾಡ್ತಿದ್ದೀನಿ ಅಂತ ಅಂದರೆ ನೋಡ್ಬೋದು ಹಿಂದ್ಗಡೆ ಇರುವಂಥ ಎರಡು ವಸ್ತುಗಳು ಬ್ಲರ್ ಆಗಿಬಿಟ್ಟಿದೆ. ಹೌದು, ನೀವು ನೋಡ್ಬೋದು, ನೀವು ಬೌಲಿಗೆ ಫೋಕಸ್ ಮಾಡಿದ್ದೀನಿ ಅಂದರೆ ಉಳಿದ ಎಲ್ಲ ಹಿಂದ್ಗಡೆ ಇರುವಂಥ ವಸ್ತುಗಳು ಬ್ಲರ್ ಆಗಿಬಿಟ್ಟಿದೆ. ಆದರೆ ನೀವು aperture ತುಂಬ ಜಾಸ್ತಿ ಇದೆ ಅಂತ ಅಂದರೆ ಮೂರು ಅಲ್ಲಿರುವಂಥ ಎಲ್ಲ ವಸ್ತುಗಳು ಕೂಡ ಒಂದೇ ಸಲ ಫೋಕಸ್ ಆಗಿರುತ್ತೆ. ಇದ್ರಲ್ಲಿ ನೋಡ್ಬೋದು, ಇದೊಂದು ಮಾತ್ರ ಫೋಕಸ್ ಆಗಿದೆ, ಉಳಿದೆಲ್ಲ ಬ್ಲರ್ ಆಗಿದೆ. ಈಗ ಮತ್ತೆ ನಿಮಗೆ ತೋರಿಸುವಾಗಾದರೆ ಈ ರೀತಿ ನೀವು ಮ್ಯಾನ್ಯುವಲ್ಲಿ ಫುಲ್ ಆಟ ಆಡ್ಬಿಡ್ಬೋದು, ನಿಮಗೆ ಇಷ್ಟ ಬಂದ ರೀತಿ ಫೋಟೋವನ್ನು ನೀವು ತೆಗಿಬೋದು. ಆದರೆ ಈ ಒಂದು ನೀವು ಆಟೋದಲ್ಲಿ ಇಟ್ಕೊಂಡ್ರಿ ಅಂತ ಅಂದರೆ ನೀವು ನೋಡ್ಬೋದು, ನಾನೀಗ ಆಟೋಗೆ ಹಾಕ್ತೀನಿ. ನಾನೀಗ ನೋಡ್ಬೋದು, ನೀವು ಆಟೋದಲ್ಲಿದೆ, ಆಟೋದಲ್ಲಿ ಆಟೋಮೆಟಿಕ್ ಅದು flash ಬೇಕು ಅಂದರೆ flash ಎಲ್ಲ ತಗೊಂಡ್ಬಿಡುತ್ತೆ. ಬಟ್ ಆಟೋದಲ್ಲಿ ಆ ರೀತಿ ನೀವು ನಿಮ್ಗೆ ಬೇಕಾದ ರೀತಿಯಾಗಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ನೋಡ್ಬೋದು, ಇದು ಫೋಕಸ್ ಆಗಿದೆ, ಇದು ಒಂದು ಫೋಕಸ್ ಆಗಿದೆ. ನಿಮಗೆ aperture ಚೇಂಜ್ ಮಾಡಬೇಕು ಅಂದರೆ ಸಾಧ್ಯ ಆಗಲ್ಲ ಆಟೋದಲ್ಲಿ, ಅದೇ ಆಟೋಮೆಟಿಕ್ ಎಲ್ಲ ಸೆಟ್ ಮಾಡ್ಕೊಳ್ಳೋದ್ರಿಂದ. ಅದರಿಂದ ನೀವು ಮ್ಯಾನ್ಯುವಲ್ ಕಲಿಯೋದು ತುಂಬ ಇಂಪಾರ್ಟೆಂಟು. ನೀವು ಇಲ್ಲಿ ನೋಡ್ಬೋದು, ಇದು ಇಲ್ಲೇ ನೋಡ್ತಾ ಇದ್ರೆ ಇದು shutter speed, ಇದು ಅಪರ್ಚರು, ಇದೆಲ್ಲ ಆಟೋಮೆಟಿಕ್ ತೊಗೊಂಡ್ಬಿಟ್ಟಿದೆ ಈಗ ಆಟೋ ಇಟ್ಟಿರೋದ್ರಿಂದ. ಅದು ISO. ಇಲ್ಲಿ light ಎಷ್ಟಿದೆ ಅದಕ್ಕೆ ಆಟೋಮೆಟಿಕ್ಕಾಗಿ ಒಂದು ಅಡ್ಜಸ್ಟ್ ಮಾಡ್ಕೊಂಡ್ಬಿಡುತ್ತೆ ಈ ಒಂದು ಸೆಟ್ಟಿಂಗಲ್ಲಿ. ನೀವು ಇಲ್ಲಿ ನೋಡ್ಬೋದು.
ಇನ್ನು ಈ ಒಂದು shutter speed ನೀವು ನೋಡ್ಬೋದು ಇಲ್ಲಿ. ಈ ಒಂದು shutter speed ಏನು ವೇರಿ ಆಗ್ತಾ ಇದೆ ಕೆಳಗಡೆ ನೀವು 1/400 ಅಂತ ಇದೆಯಲ್ಲ, ಅದು ಎಷ್ಟು ಫಾಸ್ಟಾಗಿ ನಿಮಗೆ ಒಂದು ನೀವು ನೋಡ್ಬೋದು 1/4000, ಒಂದು ಸೆಕೆಂಡಲ್ಲಿ 4000 ಸಲ ಈ ಒಂದು shutter speed ಹೋಗಿ ಬಂದು ಲೈಕ್ ಅಷ್ಟು ಫಾಸ್ಟಾಗಿ ಮೂವ್ ಆಗುತ್ತೆ ಅಂತ. ಅಷ್ಟು ಫಾಸ್ಟಾಗಿ ಇಟ್ಟರೆ ನೀವು ತುಂಬ ಫಾಸ್ಟಾಗಿ ಆ shutter speed ಮೂವ್ ಆಗೋದ್ರಿಂದ ನೀವು ಫ್ಯಾನ್ ತಿರುಗ್ತಿರ್ಬೇಕಾದ್ರೂ ಕೂಡ ನೀವು ಈ ಒಂದು ಫೋಟೋವನ್ನು ತೆಗೆದ್ರೆ ನಿಂತ್ಕೊಂಡಿರೋ ಥರ ಬರುತ್ತೆ. ಅಥವಾ ಏನೇ ಒಂದು ಫಾಸ್ಟಾಗಿ ಕಾರ್ ಹೋಗ್ತಿದೆ ಅಂತ ಅಂದರೆ ಇದರಲ್ಲಿ ತೆಗೆದ್ರೆ ನೀವು ತುಂಬ ನಿಂತ್ಕೊಂಡಿರೋ ಥರನೇ ಬಂದ್ಬಿಡುತ್ತೆ. ಈ ರೀತಿ ಈ ಒಂದು ಶಟರ್ ಸ್ಪೀಡನ್ನು ನಾವು ಯೂಸ್ ಮಾಡ್ಬೋದು. ಅದಾದ ನಂತರ ನೀವು ನೋಡ್ಬೋದು f4.8 ನಿಮ್ಗೆ ಆಗಲೇ ಹೇಳಿದ ರೀತಿ aperture ಅದು. ಇನ್ನು ISO sensitivity, ನಿಮಗೆ light ಕಮ್ಮಿ ಇದೆ ಅಂದರೆ ನೀವು ನೋಡ್ಬೋದು, light ಕಮ್ಮಿ ಇದೆ ಅಂತ ಅಂದರೆ ಈ ರೀತಿ ಯೂಸ್ ಮಾಡ್ಬೋದು, ಜಾಸ್ತಿ ಇದೆ ಅಂತಂದರೆ ಈ ರೀತಿ ಯೂಸ್ ಮಾಡೋಣ. ನಾನು ಈಗ ಆ್ಯಕ್ಚುಲಿ ಲೈಟನ್ನು ಯೂಸ್ ಮಾಡಿದ್ದೀನಿ, ಆ ಲೈಟನ್ನು ಈಗ ಆಫ್ ಮಾಡ್ತೀನಿ ನಾನು. ನೀವು ನೋಡ್ಬೋದು, ಈಗ ನಾನು ಈ ಒಂದು ಲೈಟನ್ನು ಆಫ್ ಮಾಡಿದ್ದೀನಿ. ಈಗ ಲೈಟನ್ನು ಆಫ್ ಮಾಡಿದ್ದೀನಿ. ಅದರಿಂದ ನಾನು ಏನು ಮಾಡ್ತೀನಿ ಅಂದರೆ, ಅದು light ತುಂಬ ಕಮ್ಮಿ ಇದೆ, ಇದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂದರೆ ISOನ ಜಾಸ್ತಿ ಮಾಡ್ತೀನಿ. ನೀವು ಇಲ್ಲಿ ನೋಡ್ಬೋದು, ISOನ ಜಾಸ್ತಿ ಮಾಡಿದೆ ಮತ್ತು ಶಟರ್ ಸ್ಪೀಡನ್ನು ನಾನು ಕಮ್ಮಿ ಮಾಡ್ತೀನಿ. ನಿಮಗೆ light ಎಷ್ಟಿದೆ ಅದಕ್ಕೆ ತಕ್ಕಂಗೆ ನೀವು ಅಡ್ಜಸ್ಟನ್ನು ಮಾಡ್ಕೊಬೋದು. ನೀವು ಇಲ್ಲಿ ನೋಡ್ಬೋದು, ಅಥವಾ ನೀವು ಇನ್ನೊಂದನ್ನು ಮಾಡ್ಬೋದು. ಇಲ್ಲಿ ನೋಡ್ಬೋದು, ಈ aperture ಏನಿದೆ ಅದನ್ನು ಕೂಡ ನೀವು ಕಮ್ಮಿ ಮಾಡ್ಬೋದು. ಅಪರ್ಚರ್ನ ಕೂಡ ಕಮ್ಮಿ ಮಾಡಿದ್ರೆ ನೀವು ಇಲ್ಲಿ ನೋಡ್ಬೋದು, light 1.8 ಅಥವಾ aperture ಈಗ ನೀವು ನೋಡ್ಬೋದು. ಈಗ ಕ್ಲಿಯರ್, ನೀವು light ಇಲ್ಲ ಅಂದರೂ ಕೂಡ ಈ ರೀತಿಯಾದಂಥ ಒಂದು ಫೋಟೋವನ್ನು ನೀವು ತೆಗಿಬೋದು. ಈ ರೀತಿಯ ಮ್ಯಾನ್ಯುವಲ್ನ ನೀವು ಕಲ್ತ್ಕೊಬೇಕಾಗತ್ತೆ. ಒಂದೇ ದಿನ ಬರಲ್ಲ. ನೀವು ಈಗ ಇದೇ ರೀತಿ ನೀವು ಯೂಸ್ ಮಾಡ್ತಾ ಇದ್ದರೆ ಪ್ರತಿದಿನ ನಿಮಗೆ ಈ ಒಂದು ಸೆಟ್ಟಿಂಗ್ಸ್ ಎಲ್ಲ ಗೊತ್ತಾಗ್ಬಿಡುತ್ತೆ. ಆಮೇಲೆ ಆಟ ಆಡ್ದಂಗೆ ನಿಮಗೆ ಈ ರೀತಿ ಒಂದು ಯೂಸ್ ಮಾಡ್ಬೋದು ನೀವು. ನಿಮಗೆ ಇವತ್ತು ಗೊತ್ತಾಗಿದೆ ಅನ್ಕೋತೀನಿ ಈ ಒಂದು DSLRನಲ್ಲಿ ಯಾವ ರೀತಿ ಮ್ಯಾನ್ಯುವಲಲ್ಲಿ ಶೂಟ್ ಮಾಡೋದು ಅಂತ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Tech in Kannada Facebook ಪೇಜ್ಗೆ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೀವು ಲೈಕನ್ನು ಸಬ್ಸ್ಕ್ರೈಬನ್ನು ಮಾಡ್ಬೋದು. ಇದೇ ರೀತಿ ನಿಮಗೆ ವಿಡಿಯೋಗಳು ಸಿಗ್ತಾ ಇರುತ್ತೆ. ಧನ್ಯವಾದ.